ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಸಂತೋಷವಾಗಿ ಕೊಡುವವರನ್ನು ದೇವರು ಪ್ರೀತಿಸುತ್ತಾನೆ. ಅದಕ್ಕೆ ಆಧಾರವಾಗಿ 2 ಕೊರಿಂಥ ಬರೆದ ಪತ್ರಿಕೆ 9ನೇ ಅಧ್ಯಾಯ 7ನೇ ವಚನ, ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ನೋಡ್ರಿ, ದೇವರು ಮನುಷ್ಯನಲ್ಲಿ ಇಷ್ಟಪಡುವಂಥ ಒಂದು ಗುಣ ಅಂದರೆ ನಾವು ಸಂತೋಷವಾಗಿ ಕೊಡುವಂಥ ಒಂದು ಗುಣ. ಜ್ಞಾನೋಕ್ತಿಗಳು 19:17 ಹೇಳುತ್ತದೆ, ಬಡವರಿಗೆ ದಯೆ ತೋರಿಸುವವನು ಯೆಹೋವನಿಗೆ ಸಾಲ ಕೊಡುವನು. ಅದೇ ಪ್ರಕಾರ ನಾವು ಬಡವರಿಗೆ, ಅವಶ್ಯಕತೆಯಲ್ಲಿರುವವರಿಗೆ ಧಾರಾಳವಾಗಿ ಕೊಡುವುದಾದರೆ, ಓ ಸ್ತೋತ್ರ, ದೇವರು ಈ ಸಹಾಯವನ್ನು ತನಗೆ ಮಾಡಿದಂತೆ ತಿಳಿದುಕೊಂಡು ನಮಗೆ ದೇವರು ತಿರುಗಿ ಓ ಸ್ತೋತ್ರ ಆಶೀರ್ವಾದವನ್ನು ಕೊಡುತ್ತಾರಂತೆ. ಅದೇ ರೀತಿ ನಾವು ದೇವರ ಸೇವೆಗೆ ಕೊಡುವುದಾದರೆ, ಸೇವೆಗೆ ಕೊಡುವಂಥ ಕುಟುಂಬಗಳನ್ನು ದೇವರು ಬ್ಲೆಸ್ ಮಾಡುವ ದೇವರಾಗಿದ್ದಾರೆ. ನೋಡ್ರಿ, ಮತ್ತಾಯನ ಬರೆದ ಸುವಾರ್ತೆ 25ನೇ ಅಧ್ಯಾಯ 40ನೇ ವಚನದಲ್ಲಿ ನೋಡ್ತೇವೆ. ಯೇಸುಸ್ವಾಮಿ ಹೇಳಿದರು, ಈ ನನ್ನ ಸಹೋದರರಲ್ಲಿ ಕೇವಲ ಅಲ್ಪನಾದವನೊಬ್ಬನಿಗೆ ಏನೇನ ಮಾಡುತ್ತೀರೋ ಅದು ನನಗೆ ಮಾಡಿದ ಹಾಗಾಯಿತು. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಯೌವನಸ್ಥ ಹುಡುಗಿ, ದೇವರು ಅವಳನ್ನು ಎಲ್ಲದರಲ್ಲಿ ಬ್ಲೆಸ್ ಮಾಡಿದ್ದರು, ಒಳ್ಳೆ ಕೆಲಸ ಇತ್ತು. ಆದರೆ ಈ ಸಹೋದರಿ ಮನೆಯವರೊಟ್ಟಿಗೆ ಯಾವಾಗಲೂ ಜಗಳವಾಡ್ತಾ ಇದ್ಲು. ಆ ಮನೆಯವರಿಗೆ ದುಡ್ಡು ಕೊಡ್ತಾ ಇರಲಿಲ್ಲ, ಮನೆ ಕಾರ್ಯಗಳನ್ನು ನೋಡಿಕೊಳ್ಳುತ್ತಾ ಇರಲಿಲ್ಲ, ಹಣವನ್ನು ಕೂಡಿಟ್ಕೊಳ್ತಾ ಇದ್ಲು. ಆದರೆ ಭಯಂಕರ ಜಿಪುಣಿ ಆಗಿದ್ದಳು. ಆದರೆ ಅವಳ ಜೀವಿತದಲ್ಲಿ ಒಂದು ಸಮಾಧಾನ ಇರಲಿಲ್ಲ. ಒಂದು ದಿವಸ ಅವಳು ವಾಕ್ಯ ಓದುವಾಗ ದೇವರು ಅವಳ ಜೊತೆಯಲ್ಲೇ ಮಾತನಾಡಿದರು. ಮಾತನಾಡಿದಾಗ ಸಂತೋಷವಾಗಿ ಕೊಡುವವರ ಮೇಲೆ ನನಗೆ ಪ್ರೀತಿ ಇದೆ. ಆವಾಗ ಇವಳು ತನ್ನನ್ನು ಸಮರ್ಪಿಸಿಕೊಂಡು, ಸ್ವಾಮಿ, ಇನ್ಮೇಲೆ ನಾನು ಸಂತೋಷವಾಗಿ ನಿಮಗೆ ಕೊಡ್ತೇನೆಂಬುದಾಗಿ ಅವತ್ತಿನಿಂದ ದೇವರ ಸೇವೆಗೆ, ಅದು ಮಾತ್ರವಲ್ಲ ಅಗತ್ಯತೆ ಇರುವವರಿಗೆ, ಬಡವರಿಗೆ ಸಹಾಯ ಮಾಡಲಿಕ್ಕೆ ಆರಂಭಿಸಿದಳು. ಅನಾಥರಿಗೆ, ವಿಧಿಯವರಿಗೆ, ಓ ಸ್ತೋತ್ರ, ದೇವ ಸೇವಕರಿಗೆ, ಓ ಸ್ತೋತ್ರ, ತನ್ನಿಂದಾದಂಥ ಕಾರ್ಯವನ್ನು ಕೊಟ್ಟು ದೇವರ ನಾಮವನ್ನು ಘನಪಡಿಸುತ್ತಾ ಇದ್ದಳು. ಅವಳ ಜೀವಿತದಲ್ಲಿ ಓ ಸ್ತೋತ್ರ ಎದುರು ನೋಡದಂಥ ಒಂದು ಉನ್ನತಿ, ಬಡ್ತಿ, ಒಂದು ಪ್ರಮೋಷನ್ ಅವಳ ಜೀವಿತದಲ್ಲಿ ಬಂತು.
ಅವಳನ್ನ ಮುಂಚೆ ಯಾರೂ ಇಷ್ಟಪಡ್ತಾ ಇರಲಿಲ್ಲ. ಅದಾದ ನಂತರವಾಗಿ ಅವಳ ಜೀವಿತವನ್ನು ದೇವರು ಆಶೀರ್ವದಿಸಿದ್ದರಿಂದ ಕುಟುಂಬದವರಿಗೂ ಸಭೆಯವರಿಗೂ ಅನೇಕ ಸೇವಕರಿಗೂ ಸಹ ಆ ಮಗಳು ಆಶೀರ್ವಾದ ನಿಧಿಯಾಗಿ ಬದಲಾದಳು. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ನಮಗೆ ಹೇಳುತ್ತಿದ್ದಾರೆ, ಸಂತೋಷವಾಗಿ ಕೊಡುವವರ ಮೇಲೆ ನನಗೆ ಪ್ರೀತಿ ಇದೆ. ಹಾಗಾದರೆ ನಾವು ಧಾರಾಳ ಮನಸ್ಸಿನಿಂದ ದೇವರ ಸೇವೆಗಾಗಿ ನಾವು ಕೊಡೋಣ, ನಮ್ಮ ಸಭೆಗಳಿಗೆ ಕೊಡೋಣ. ಅದು ಮಾತ್ರವಲ್ಲ, ಎಲ್ಲಿ ಅವಶ್ಯಕತೆ ಇದೆಯೋ ಆ ಅವಶ್ಯಕತೆಗಳನ್ನು ತಿಳಿದು ದೇವರು ನನಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ ಎಂಬುದಾಗಿ ಆ ಸ್ಥಳದಲ್ಲೆಲ್ಲ ಓ ಸ್ತೋತ್ರ ದೇವರ ಮಹಿಮೆಗಾಗಿ ನಾವು ಕೊಡುವಂಥವರಾಗಿರೋಣ. ಓ ಸ್ತೋತ್ರ. ಹಾಗೆ ನಾವು ಸಂತೋಷಪಟ್ಟು ನಾವು ದೇವರಿಗೆ ಕೊಡುವಾಗ ನಿಶ್ಚಯವಾಗಿ ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಕೈ ಪ್ರಯಾಸಗಳನ್ನು ಇನ್ನೂ ಹೆಚ್ಚಾಗಿ ಆಶೀರ್ವಾದ ಮಾಡಲಿಕ್ಕಿದ್ದಾರೆ. ಇವತ್ತು ಒಪ್ಪಿಸಿಕೊಡೋಣವ, ಸ್ವಾಮಿ, ಇನ್ನು ಮುಂದೆ ನಾನು ಸಂತೋಷವಾಗಿ ನಾನು ಕೊಡುವವರಾಗಿ ದೇವರೇ ನಮ್ಮನ್ನು ಮಾರ್ಪಡಿಸಿರಿ ಎಂಬುದಾಗಿ ಸ್ತೋತ್ರ ಹೇಳೋಣ. ಸಂತೋಷವಾಗಿ ಕೊಡುವವರ ಮೇಲೆ ದೇವರ ಪ್ರೀತಿ ಇದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅದ್ಭುತವಾದ ಈ ಸಮಯಕ್ಕಾಗಿ ಸ್ತೋತ್ರ. ಈ ದಿನ ನಮ್ಮ ಜೊತೆಯಲ್ಲೇ ನೀವು ಮಾತನಾಡಿದ್ದೀರ ಸ್ವಾಮಿ, ಸಂತೋಷವಾಗಿ ಕೊಡುವವರ ಮೇಲೆ ನನಗೆ ಪ್ರೀತಿ ಇದೆ ಎಂಬುದಾಗಿ. ಹೌದಪ್ಪ, ನಿಮ್ಮ ರಾಜ್ಯಕ್ಕೆ ದೇವರೇ, ನಿಮ್ಮ ಸೇವೆಗೆ, ನಿಮ್ಮ ಸಭೆಗೆ ಕೊಡುವವರನ್ನು ನೀವು ಆಶೀರ್ವಾದ ಮಾಡೋ ದೇವರು ಕರ್ತನೆ. ಆ ವಿಧದಲ್ಲಿ ಪ್ರತಿಯೊಬ್ಬ ದೇವ ಮಕ್ಕಳು ದೇವರೇ ಆ ಕೊಡುವಿಕೆಯ ಆಶೀರ್ವಾದವನ್ನು ನಿನ್ನ ಮಕ್ಕಳು ಅರ್ಥ ಮಾಡಿಕೊಳ್ಳಬೇಕಪ್ಪ. ಆ ವಿಧದಲ್ಲಿ ಅವರ ಆತ್ಮೀಕ ಕಣ್ಗಳನ್ನು ತೆರೆಯ ಮಾಡ್ರಿ, ಬ್ಲೆಸ್ ಮಾಡ್ರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಆಶೀರ್ವದಿಸ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ದೇವ ಸಮ್ಮುಖದಲ್ಲಿ ನಾವು ಸಂತೋಷವಾಗಿ ಕರ್ತನಿಗೆ ಕೊಡೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.